ರಾಘವೇಂದ್ರ ನೀ ಮೌನವಾದರೆ ನನ್ನ ಗತಿಯೇನು? ನಿನ್ನ ಕರುಣೆ ಜ್ಯೋತಿ ಬಾಳು ಬೆಳಗು ತನಕ ಬಿಡನು ನಿನ್ನ ಪಾದ, ಬಿಡನು ನಿನ್ನ ಪಾದ, ಬಿಡನು ನಿನ್ನ ಪಾದ. ಭೂಮಿ ಬಿರಿಯಲಿ ಗಗನವು ನಡುಗಲಿ, ಭೂಮಿ ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡನು ನಿನ್ನ ಪಾದ, ಬಿಡನು ನಿನ್ನ ಪಾದ, ಬಿಡನು ನಿನ್ನ ಪಾದ ಗುರುವೇ, ಬಿಡು ನಿನ್ನ ಪಾದ. ಪತಿಯ ಪ್ರಾಣನು ಉಳಿಸು ತನಕ, ಅಂಧಕಾರನು ಅಳಿಸು ತನಕ ಬಿಡು ನಿನ್ನ ಪಾದ, ಬಿಡನು ನಿನ್ನ ಪಾದ ಗುರುವೇ, ಬಿಡು ನಿನ್ನ ಪಾದ. ಮುಡಿದ ಹೂಗಳು ಮುಡಿದ ಹೋಗುತ್ತಾ ಬಾಡುತ್ತವೆ ಬಾಡುತ್ತವೆ ಅರಿಶಿನ ಕುಂಕುಮ, ಬೆವರಲ್ಲಿ ಬೆರೆತು ಕರಗುತ್ತವೆ ಕರಗುತ್ತದೆ. ದುಷ್ಟಶಕ್ತಿ ಅಟ್ಟಹಾಸದಲ್ಲಿ ನೆಗುತ್ತಿದೆ ನಲಿಯುತ್ತಿದೆ, ದಮನ ಮಾಡುವ ದೈವಶಕ್ತಿ ಕಾಣಿಸದೆ ಕೆಣಕುತ್ತಿದೆ. ರಾಘವೇಂದ್ರ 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 ನೀ ಮೌನವಾದರೆ ನನ್ನ ಗತಿಯೇನು? ನಿನ್ನ ಕರುಣೆ ಜ್ಯೋತಿ ಬಾಳು ಬೆಳಕು ತನಕ ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ. ಭೂಮಿ ಬಿರಿಯಲಿ ಗಗನವು ನಡುಗಲಿ, ಭೂಮಿ ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ, ಬಿಡು ನಿನ್ನ ಪಾದ. ರಾಘವೇಂದ್ರ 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 ರಾಘವೇಂದ್ರ. Thank you so much. Thank you.